Hello friends, welcome to Geetha Samsara Santhe. ಇವತ್ತೊಂದು ಸೂಪರ್ ಆದಂಥ ಫೇಸ್ ಪ್ಯಾಕ್ ವಿತ್ ಸ್ಕ್ರಬ್ಬರನ್ನು ಹೇಳ್ತೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ. ನಿಮ್ಮ ಮುಖದಲ್ಲಿ ಯಾವುದೇ ಕಪ್ಪು ಕಲೆಗಳಿದ್ರು, ಪಿಗ್ಮೆಂಟೇಷನ್ ಇದ್ದರು, ಇಲ್ಲ ನಿಮ್ಮ ಮುಖದಲ್ಲಿ ಓಪನ್ ಪೋರ್ಸ್ ತುಂಬ ಇದ್ದು, ಆಯಿಲಿ ಫೇಸ್ ಆಗಿದ್ದು, ಡಲ್ ಫೇಸ್ ಆಗಿದ್ದರೂ ಕೂಡ ಇಂತಹ ಎಲ್ಲ ಸಮಸ್ಯೆಯನ್ನು ಕಡಿಮೆ ಮಾಡಿ ಒಂದು ಗ್ಲೋಯಿಂಗನ್ನು, ಶೈನಿಂಗನ್ನು ತಂದು ಕೊಡೋದ್ರ ಜೊತೆಗೆ ಮುಖವನ್ನು ಬೆಳ್ಳಗೆ ಮಾಡೋದ್ರ ಜೊತೆಗೆ ಮುಖದ ಚರ್ಮವನ್ನು ಸಾಫ್ಟಾಗಿ ಸ್ಮೂತಾಗಿ ಆಗೋ ಹಾಗೆ ಮಾಡುತ್ತೆ. ಹಾಗಾದರೆ ತಡ ಮಾಡದೆ ಇದನ್ನು ಹೇಗೆ ತಯಾರಿ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನೀವೇ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾನು ಫ್ರೆಶ್ ಆದಂಥ ಅಲ್ವೇರವನ್ನು ತೊಗೊಂಡಿದ್ದೀನಿ. ಈ ರೀತಿ ನೀವು ಅಲ್ವೇರದ ಎಸಳನ್ನು ತೊಗೊಳ್ಬೇಕು ನೋಡಿ. ಫಸ್ಟು ನೀವು ಅಲ್ವೇರನ ಕಿತ್ತಾಗ ಅದನ್ನು ಚೆನ್ನಾಗಿ ನೀರಿನಲ್ಲಿ ತೊಳಿಬೇಕು. ಸ್ವಲ್ಪ ಹೊತ್ತು ಅಂದರೆ ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕು. ಅದರಲ್ಲಿರುವಂಥ ಒಂಥರ ಕಹಿ ಪದಾರ್ಥ ಇರುತ್ತೆ, ಅದು ಹೋಗಬೇಕು ನೋಡಿ. ನೆಕ್ಸ್ಟ್ ಸ್ವಚ್ಛವಾದಂಥ ಅಲ್ವೇರವನ್ನು ಈ ರೀತಿ ನಾನು ಸ್ಲೈಸ್ ಆಗಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಒಂದು ಸ್ಲೈಸು ನಿಮಗೆ ಬೇಕಾಗತ್ತೆ. ಇವಾಗ ನಾವೇನು ಮಾಡಬೇಕು ಅಂದರೆ, ಈ ಅಲ್ವೇರದ ಸ್ಲೈಸ್ ಅಥವಾ ಎಸಳಿಗೆ ಸ್ವಲ್ಪ ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿಯಂತೂ ಗೊತ್ತೇ ಇದೆಯಲ್ಲ ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದು ಅಂತ ಹೇಳಿ. ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಆಗಿ ಮಾಡುತ್ತೆ. ಯಾವುದೇ ಕಪ್ಪು ಕಲೆಗಳಿದ್ರು, ಇನ್ಫೆಕ್ಷನ್ ಇದ್ದರೂ ಕಡಿಮೆ ಮಾಡುವಂಥ ಗುಣ ಈ ಅರಿಶಿನ ಪುಡಿಗಿದೆ. ನಮ್ಮ ಮದುವೆ, ಹಬ್ಬ ಸಮಾರಂಭಗಳಲ್ಲಿ ನಾವು ಅರಿಶಿನ ಪುಡಿಯನ್ನು ಎಷ್ಟೊಂದು ಬಳಸ್ತೀವಿ. ನಮ್ಮ ಫೇಸಿಗೆ ವಧುವರರಿಗೂ ಕೂಡ ನಾವು ಇದನ್ನು ಅಪ್ಲೈ ಮಾಡ್ತೀವಲ್ವ. ನೆಕ್ಸ್ಟ್ ನಾವು ಇದಕ್ಕೆ ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಅಕ್ಕಿ ಹಿಟ್ಟು ಕೂಡ ನಮ್ಮ ಮುಖದಲ್ಲಿರುವಂಥ ಡೆಡ್ ಸೆಲ್ಸನ್ನು ರಿಮೂವ್ ಮಾಡೋದ್ರ ಜೊತೆಗೆ ನಮ್ಮ ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ. ಜೊತೆಗೆ ನಮ್ಮ ಮುಖದಲ್ಲಿ ಒಂದು ಶೈನಿಂಗನ್ನು, ಗ್ಲೋಯಿಂಗನ್ನು ಕೊಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ಯೂಸ್ ಮಾಡೋಣ. ನೋಡಿ, ಇಲ್ಲಿ ನಾನಿಲ್ಲಿ ಒಂದು ಕಾಲು ಸ್ಪೂನಷ್ಟು ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಇದನ್ನು ಕೂಡ ಈ ಅಲ್ವೇರಾದ ಎಸಳು ಅಥವಾ ಸ್ಲೈಸ್ ಮೇಲೆ ನಾವು ಹಾಕ್ಕೋಬೇಕು. ಇವಾಗ ಈ ಎಲ್ಲ ಪದಾರ್ಥಗಳನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಸ್ವಲ್ಪ ಅಲ್ವೇರದ ಜೆಲ್ ಇರುತ್ತಲ್ಲ, ಅದ್ರ ಜೊತೆಗೆ ಇದು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಆದರೆ ಸಾಕಾಗತ್ತೆ. ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಫ್ರೆಂಡ್ಸ್. ಇದು ಫೇಸ್ ಪ್ಯಾಕ್ ವಿತ್ ಸ್ಕ್ರಬ್ಬರ್ ಥರ ನಮಗೆ ಹೆಲ್ಪ್ ಆಗತ್ತೆ. ನಮ್ಮ ಮುಖದಲ್ಲಿ ಯಾವುದೇ ಆ್ಯಕ್ನೆ ಪ್ರಾಬ್ಲಮ್ ಇದ್ದರೆ, ಟ್ಯಾನ್ ಆಗಿದ್ದರೆ, ಪಿಂಪಲ್ ಮಾರ್ಕ್ಸ್ ಇದ್ದರೆ, ಯಾವುದೇ ಹಳೆಯ ಕಪ್ಪು ಕಲೆಗಳಿದ್ದರೂ ಕೂಡ ಈ ಮನೆಮದ್ದು ಅಥವಾ ಈ ಫೇಸ್ ಪ್ಯಾಕ್ ತುಂಬಾ ನಮಗೆ ಹೆಲ್ಪನ್ನು ಮಾಡುತ್ತೆ, ನಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾದರೆ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ಅದಕ್ಕೂ ತುಂಬ ಜನ ಮೇಡಮ್ ಒಂದು ಒಳ್ಳೆ ಶಾಂಪೂ ಮತ್ತು ಕಂಡೀಷ್ನರ್ನ ಹೇಳಿ ಅಂತ ಹೇಳ್ತಾ ಇದ್ರಿ. ಇವಾಗ ಅದು ಯಾವುದು ಅಂತ ನೋಡ್ಕೊಂಡು ಬನ್ನಿ. ಇವಾಗ ನೀವು ನಿಮ್ಮ ಮುಖವನ್ನು ಚೆನ್ನಾಗಿ ತಣ್ಣೀರಿನಿಂದ ನೀಟಾಗಿ ವಾಶ್ ಮಾಡ್ಕೊಂಡು ಬರಬೇಕು. ಮುಖದಲ್ಲಿ ಯಾವುದೇ ಧೂಳು ಇರಬಾರ್ದು. ಈ ರೀತಿ ನೀವು ಇಡೀ ಸ್ಲೈಸನ್ನು ತೊಗೊಂಡ್ಬಿಟ್ಟು ನಿಮ್ಮ ಫೇಸಿಗೆ ಅಪ್ಲೈ ಮಾಡಬೇಕು. ಲೈಟಾಗಿ ಮಸಾಜ್ ಮಾಡಬೇಕು ನೋಡಿ.
ಇವಾಗ ನೀವು ನೋಡ್ತಿದ್ದೀರಲ್ಲ, ಈ ರೀತಿ ನೀವು ಮಸಾಜ್ ಮಾಡೋದ್ರ ಥರ ಈ ಅಲ್ವೇರಾ ದಳವನ್ನು ಅಥವಾ ಸ್ಲೈಸನ್ನು ನಿಮ್ಮ ಫೇಸಿಗೆ ರಬ್ ಮಾಡಬೇಕು. ನೋಡಿ, ಈ ರೀತಿ. ಇದನ್ನು ನೀವು ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೋಬೋದು. ಇದನ್ನು ಬೇಕಾದರೆ ನಿಮ್ಮ ಹ್ಯಾಂಡಿಗೆ ಮತ್ತು ನಿಮ್ಮ ಬ್ಯಾಕ್ ಬೆನ್ನಿಗೆ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು.
ಇದೇ ರೀತಿ ನೀವು
1ರಿಂದ 2 ನಿಮಿಷ ಲೈಟಾಗಿ ಮಸಾಜ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಒಂದು 2 ನಿಮಿಷ ಹಾಗೆ ಮುಖದಲ್ಲಿ ಇರಲಿಕ್ಕೆ ಬಿಡಬೇಕು. ಆಮೇಲೆ ನೀವು ತಣ್ಣೀರಿನಿಂದ ನಿಮ್ಮ ಫೇಸನ್ನು ವಾಶ್ ಮಾಡ್ಕೊಂಡು ಬನ್ನಿ. ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮುಖದಲ್ಲಿ ಎಷ್ಟೊಂದು ಬದಲಾವಣೆ ಆಗಿದೆ, ಎಷ್ಟು ಗ್ಲೋಯಿಂಗ್ ಆಗಿದೆ, ಶೈನಿಂಗ್ ಆಗಿದೆ ಅಂತೇಳಿ. ಈ ಅಲ್ವೇರಾ ನಮ್ಮ ಮುಖಕ್ಕೆ ಒಂದು ಕಳೆಯನ್ನು ಕೊಡುತ್ತೆ. ಯಾರಿಗೆ ಪಿಗ್ಮೆಂಟೇಷನ್ ಆಗಿದೆ ಅವರಿಗಂತೂ ತುಂಬಾ ಒಳ್ಳೆಯದು. ಇವಾಗ ನೋಡ್ತಿದ್ದೀರಲ್ಲ, ನನ್ನ ಫೇಸ್ ಎಷ್ಟು ಚೆನ್ನಾಗಾಗಿದೆ. ಇದನ್ನು ನಾವು ಒಂದು ಸ್ಕ್ರಬ್ಬರ್ ಮತ್ತು ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು.
ಇದೆ ಅಂತ ಹೇಳಿ.
ನಮ್ಮ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಒಂದು ಕಳೆ ಬರುತ್ತೆ. ಈ ರೀತಿ ನೀವು ವಾರದಲ್ಲಿ 2 ಸಲ ಈ ವಿಧಾನವನ್ನು ಅನುಸರಿಸಿದ್ರೆ ಸಾಕು.